ಈಗ ಕರ್ನಾಟಕದಲ್ಲೇ ಅಸಲಿ ಪತ್ರಕರ್ತರು ಯಾರು, ನಕಲಿ ಪತ್ರಕರ್ತರು ಯಾರು ಅನ್ನೋದು ಒಂದು ದೊಡ್ಡ ಸಮಸ್ಯೆ ಆಗಿದೆ. ಹೌದು, ಅಸಲಿ ಯಾರು ಮತ್ತು ನಕಲಿ ಯಾರು ತಿಳಿಬೇಕಲ್ಲ, ಇದು ವಾರ್ತಾ ಇಲಾಖೆಯವರು ಸ್ಪಷ್ಟಪಡಿಸಬೇಕು. ಯಾಕಂದ್ರೆ ನಿಮ್ಮ ಕಡೆ ಒಂದು ಲಿಸ್ಟ್ ಇದೆ, ಆ ಲಿಸ್ಟ್ ಪ್ರಕಾರ ಯಾರು ಅಸಲಿ ಯಾರು ನಕಲಿ ಅಂತ ಕಂಡ್ಲಿಕ್ಕೆ ಆಗೋದಿಲ್ಲ. ಟಿ ವಿ ಅವ್ರು ಇರ್ತಾರೆ, ದಿನಪತ್ರಿಕೆ ಇರ್ತಾರೆ, ಅವ್ರು ವರದಿಗಾರ ಇರ್ತಾರೆ, ಎಲ್ಲ ಒರಿಜಿನಲ್ ಇರ್ತಾರೆ. ಅದು ಈಗೇನಾಗಿದೆ, ಅಸಲಿ ಮತ್ತು ನಕಲಿ ಮಧ್ಯೆ ಭಿನ್ನಾಭಿಪ್ರಾಯ ಬಂದಿದೆ. ಯಾರು ಅಸಲಿ ಯಾರು ನಕಲಿ? ಕೆಲವೊಂದು ಜನ ಹೇಳ್ತಾರೆ, ಇಲ್ಲ ಪತ್ರಿಕೆಯಲ್ಲಿ ಇಪ್ಪತ್ತು ಮೂವತ್ತು ವರ್ಷದಿಂದ ದುಡಿದವರು ಅಸಲಿ ಅಂತ. ಹಾಗಾದ್ರೆ ಇಲ್ಲಿದ್ದವರು ಯಾಕೆ ನಕಲಿ ಆಗಿರಬಾರ್ದು? ಯೂಟ್ಯೂಬರ್ ಅಥವಾ ಯೂಟ್ಯೂಬ್ ಚಾನಲ್ ನಡೆಸೋರು, ವಾರಪತ್ರಿಕೆ ನಡೆಸೋರು, ಪಾಕ್ಷಿಕ ಪತ್ರಿಕೆ ನಡೆಸೋರು, ನಂತರ ತಿಂಗಳ ಪತ್ರಿಕೆ ನಡೆಸೋರು, ಅವರು ಕೂಡ ನಕಲಿ ಆಗ್ತಾರಾ ಅಥವಾ ಇಲ್ಲ? ಇದನ್ನು ವಾರ್ತಾ ಇಲಾಖೆ ಸ್ಪಷ್ಟಪಡಿಸಬೇಕು ಅನ್ನೋದು. ಕಾರಣ, ನಕಲಿ ವೈದ್ಯರು ಮತ್ತು ಅಸಲಿ ವೈದ್ಯರು ಅದ್ರ ಮೇಲೆ ವ್ಯತ್ಯಾಸ ಇದೆ. ಅಲ್ಲಿ ಕಂಡು ಹಿಡಿತೀರಿ ನೀವು, ರೇಡ್ ಮಾಡ್ತೀರಿ. ಡಿ ಎಚ್ ಒ ಕಚೇರಿಯಿಂದ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ಒಂದು ಟೀಮ್ ಇದೆ, ಹದಿನಾಲ್ಕು ಜನ ಅಲ್ಲಿ ಟೀಮ್ದಲ್ಲಿ ಸದಸ್ಯರಿದ್ದಾರೆ, ಪೊಲೀಸ್ ಇಲಾಖೆ ಇದೆ. ಅಲ್ಲಿ ನಕಲಿ ಯಾರು ಅಸಲಿ ಯಾರು ಕಂಡುಹಿಡ್ಲಿಕ್ಕೆ ಅವರು ಒಂದು ಅಧಿಕಾರವನ್ನು ಸರ್ಕಾರದ ಅಧಿಕೃತವಾಗಿ ಕೊಟ್ಟಿದ್ದಾರೆ. ಈಗ ಉದಾಹರಣೆ, ಬಿ ಎಚ್ ಎಂ ಎಸ್ ಇದೆ ಅಂತೇಳಿ ಡಾಕ್ಟರ್ ಊರಾಗ, ಅವನಿಗೆ ಅಲೋಪತಿಕ್ ಔಷಧ ಕೊಡುವಂತಿಲ್ಲ. ಒಂದೇಳೆ ಕೊಟ್ಟಂದ್ರೆ ನಕಲಿ, ಐವತ್ತು ಸಾವಿರ ದಂಡ ಮತ್ತು ಮೂರು ವರ್ಷ ಜೈಲಿದೆ, ಕನಿಷ್ಠ ಮೂರು ವರ್ಷ ಜೈಲಿದೆ. ಹಾಗೆ ಮಾನದಂಡ ಬೇಕಲ್ಲ. ಭಾರತೀಯ ಏನು ಒಂದು ಮೆಡಿಕಲ್ ಅಸೋಸಿಯೇಷನ್ ಇದೆ, ಅವ್ರದೇ ಅಂತ ರೂಲ್ಸ್ ರೆಗ್ಯುಲೇಷನ್ಸ್ ಇದೆ. ಆ ರೂಲ್ಸ್ ರೆಗ್ಯುಲೇಷನ್ಸ್ ವೈಲೇಟ್ ಮಾಡಿದವರು ನಕಲಿ. ಹಾಗಾದ್ರೆ ಇವ್ರ ಮೇಲೆ ಎಷ್ಟು ಕೇಸ್ ಹಾಕಿದ್ರು ನೀವು ಬೆಳಗಾವಿ ಜಿಲ್ಲೆ ಅಥವಾ ಕರ್ನಾಟಕದಲ್ಲಿ ನಕಲಿ ವೈದ್ಯರ ಮೇಲೆ ಹಾಕಿರ್ತೀರಿ? ಜೈಲಿಗೆ ಎಷ್ಟು ಹಾಕಿದ್ರಿ? ಎಷ್ಟು ಪ್ರಕರಣಗಳು ಕೋರ್ಟದಲ್ಲಿವೆ? ಇದನ್ನ ಆರ್ ಟಿ ಐದಲ್ಲಿ ಹಾಕಿದರೆ ಇವ್ರು ಹೇಳುವಂಥ ಪರಿಸ್ಥಿತಿ ಇರಲಿಲ್ಲ. ಯಾಕಂದ್ರೆ ಪ್ರತಿ ಜಿಲ್ಲೆಯಲ್ಲಿ ಒಂದು ಕಡೆ ಮೂವತ್ತು ಜನ ನಕಲಿ ಇದ್ದಾರೆ, ಒಂದು ಕಡೆ ನಲವತ್ತಿದ್ದಾರೆ, ಒಂದು ಕಡೆ ಅರವತ್ತಿದ್ದಾರೆ. ಅದು ನೀವು ಕೇಳ್ಬೋದು, ಬಿ ಎಚ್ ಎಮ್ ಎಸ್ ಮಾಡಿದವ್ರು ನಕಲಿ ಹೆಂಗಾಗ್ತಾರೆ ಡಾಕ್ಟರ್ ಅಂತ ಕೇಳ್ಬೋದು. ಮತ್ತು ಅವರು ಆಯುರ್ವೇದಿಕ್ ಕೊಟ್ಟರೆ ನಕಲಿ ಆಗೋದಿಲ್ಲ, ಆದ್ರೆ ಅವ್ರು ಅಲೋಪತಿ ಕೊಡ್ತಾರಲ್ಲ, ಅಲ್ಲಿ ಟೇಬಲ್ ಇದನ್ನ ಇಡ್ತಾರಲ್ಲ, ಸಲೈನ್ ಹಚ್ತಾರಲ್ಲ, ಅಥವಾ ಒಂದು ರೂಮ್ ಬುಕ್ ಮಾಡಿ ಅಲ್ಲಿ ನಾಲ್ಕೈದು ಜನರ ಮಲಸ್ತಾರಲ್ಲ, ನಂತರ ಅವರ ಕಂಪೌಂಡ್ ಒಳಗೆ ಅಲೋಪತಿಕಲ್ಲ ಅಲೋಪತಿಕ ಔಷಧ ಅಂಗಡಿ ಇಟ್ಟಿರ್ತಾರಲ್ಲ, ಅವರು ನಕಲಿ ನಕಲಿ ನಕಲಿ. ಆಯ್ತಾ? ಇದು ಸ್ಪಷ್ಟ ಆಯ್ತು. ಹಾಗೆ ಇಲ್ಲಿ ಯಾರು ಪತ್ರಕರ್ತರು ಯಾರು ಪತ್ರಕರ್ತರು ಅಲ್ಲಿ ಯಾರು ಕಂಡಿಡೋರು ಯಾರು? ಜಿಲ್ಲಾಧಿಕಾರಿಯವರು, ಪೊಲೀಸ್ ವರಿಷ್ಠಾಧಿಕಾರಿಯವರು, ನಂತರ ಜಿಲ್ಲಾ ಏನು ವಾರ್ತಾ ಇಲಾಖೆ ಅಧಿಕಾರಿಗಳು ನೀವು ಕೂಡಬೇಕು, ಕೂಡಿ ಒಂದು ಮೀಟಿಂಗ್ ಮಾಡಬೇಕು. ಯಾರು ಅಧಿಕೃತ ಯಾರು ಅನಧಿಕೃತ ಅಂದು ಒಂದು ಸ್ಪಷ್ಟತೆ ಆಗ್ಬೇಕು. ಇಲ್ಲ ಸೋಷಿಯಲ್ ಮೀಡಿಯಾ ಏನಿದೆ ಹತ್ತು ಪರ್ಸೆಂಟ್ ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ, ತೊಂಬತ್ತು ಪರ್ಸೆಂಟ್ ಸೋಷಿಯಲ್ ಮೀಡಿಯಾ ಹೆಸರಿನಲ್ಲಿ ತಮ್ಮ ದಂಧೆ ಮಾಡತ್ತಾರ, ತಮ್ಮ ಕುಟುಂಬ ನಿರ್ವಹಣೆಗಾಗಿ ಇಲ್ಲಿ ಬಂದಿದ್ದಾರೆ ಅವರು. ಅಂದ್ರೆ ಪತ್ರಿಕೋದ್ಯಮ ಹಾಳು ಮಾಡಲಿಕ್ಕೆ ಬಂದವರು ಅಂತ ಅನ್ಬೋದು. ಒಬ್ರು ಹೇಳ್ತಾರೆ ಇಲ್ಲ ಆ ಕಚೇರಿಗಳಲ್ಲಿ ಅಥವಾ ಒಂದು ಫಂಕ್ಷನ್ನಲ್ಲಿ ಒಂದು ಯಾವುದಾದ್ರೂ ಕಾರ್ಯಕ್ರಮ ಇತ್ತು ಅದನ್ನು ಮಾಡ್ತಾರೆ, ಬಿತ್ತರಿಸ್ತಾರೆ, ಅಥವಾ ಹಳ್ಳಿಯಲ್ಲಿ ಯಾವುದೋ ಒಂದು ಕಾರ್ಯಕ್ರಮ ಇದ್ದರೆ ಅದನ್ನು ಬಿತ್ತರಿಸ್ತಾರೆ, ಅವರು ಪತ್ರಕರ್ತಂತ ಇವರು ವಾದ. ಅದು ವಾದ ಸರಿ ಇರ್ಬೋದು, ತಪ್ಪಿರ್ಬೋದು. ಆದರೆ ಯೂಟ್ಯೂಬರ್ ಯಾರು ಅನ್ನೋದು ಮೊದಲು ನೋಡ್ಕೊಳ. ಎಲ್ಲರಿಗೂ ಗೊತ್ತಿಲ್ಲ, ಎಲ್ಲ YouTube channel YouTube channel YouTube channel ಅನ್ನತ್ತಾರೆ. ಅಲ್ಲಿ ಸ್ಪಷ್ಟತೆ ಇದೆ. ಹೆಂಗಿದೆಯಪ್ಪ ಅಂತಂದ್ರೆ, ಈ ನಮ್ದ ಒಂದು ಉದಾಹರಣೆ ತಗೋ, ನಾವು ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ವು. ಈಗ ನಮ್ಮ ಯೂಟ್ಯೂಬರ್ ಅಂತಾರೆ, ಹೆಂಗೆ ಪುರು ಪ್ರಸನ್ನ ವಾಜಪೇಯಿ, ನಂತರ ಧ್ರುವ ರಾಠಿ, ಅನೇಕ ಜನ, ರವೀಶ್ ಕುಮಾರ, ಭಾಳ ಜನ ಇದ್ದಾರೆ ಯೂಟ್ಯೂಬರ್. ಅವರು ಲಕ್ಷ, ಎರಡು ಲಕ್ಷ, ಹತ್ತು ಲಕ್ಷ ವ್ಯೂವರ್ಸ್ ಇದ್ದಾರೆ. ಅವರೇ ಅಂತ ಒಂದು ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಇದೆ. ಇರಲಿ, ಇಲ್ಲಿ ಯೂಟ್ಯೂಬ್ ಅಂದ್ರೆ ಅಧಿಕೃತವಾಗಿ ಯೂಟ್ಯೂಬ್ ಅಂದ್ರೆ ಯಾರಿಗಂತಾರೆ ಅದು ಬೇಕಲ್ಲ. ಈಗ ಹಂಗ ಪತ್ರಿಕೆ ತೆಗಿಯಂಗಿಲ್ಲ ನೀವು, ಆರ್ ಎನ್ ಐ ತಂದಿರ್ತೀರಿ, ಅವರು ಪತ್ರಕರ್ತರ ಆಗ್ತಾರೆ, ಕರೆಕ್ಟ್ ಇದೆ, ಅವ್ರು ಆಗ್ತಾರೆ. ಹಾಗೆ ಇಲ್ಲಿ ಯೂಟ್ಯೂಬರ್ ಯಾರು ಅಂತಂದ್ರೆ ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಿರ್ಬೇಕು ಮೊದಲು ತಿಳ್ಕೊಬೇಕು. ಅಜ್ಞಾನಿಗಳು ಕೆಲವೊಂದು ಪ್ರಶ್ನೆಗಳನ್ನು ನಮಗೆ ಕೇಳ್ತಿರ್ತಾರೆ. ನಂತರ ನಾಲ್ಕು ಸಾವಿರ ಅವರ್ಸ್ ಆ ಯೂಟ್ಯೂಬ್ ಚಾನಲನ್ನು ನೋಡಿರಬೇಕು. ಅವಾಗ ಮೊಂಟೈಸ್ ಆಗ್ತಿತ್ತು ಅದು. ಮ್ಯಾನ್ಯುವಲ್ ಏನಿಲ್ಲ, ಇಲ್ಲಿ ಮೊಂಟೈಸ್ ಆಗ್ತೈತಿ. ಅಂದ್ರೆ ಅಧಿಕೃತವಾಗಿ ನಿಮಗೆ ನಾವು ಜಾಹೀರಾತು ಕಳಿಸ್ತೇವೆ ಅಂತ ಆಯ್ತು. ಜಾಹೀರಾತು ಕಳಿಸಿ ಪ್ರಾರಂಭ ಮಾಡ್ತಾರೆ. ಮೊಂಟೈಸ್ ಆಯ್ತಂದ್ರೆ ಅವು ಯೂಟ್ಯೂಬರ್ ಆದ. ನಂತರ ಒಂದು ಹಂಡ್ರೆಡ್ ಡಾಲರ್ ಅಲ್ಲಿ ಆಗ್ಬೇಕು. ಇವೇನು ಜಾಹೀರಾತು ನೋಡ್ತಾರಲ್ಲ, ಆರು ಸೆಕೆಂಡ್ ಇರ್ತೈತಿ, ಅದು ಮೂರೇ ಸೆಕೆಂಡ್ ಸ್ಕಿಪ್ ಮಾಡಿದ್ರೆ ಮೂರು ಸೆಕೆಂಡ್ ನಮಗೆ ಸಿಗ್ತೈತೆ ಅದು. ಅಲ್ಲಿ ನೂರು ಡಾಲರ್ ಆದ ನಂತರ ನಮಗೆ ಭಾರತದ ರೂಪಾಯಿ ಎಂಬತ್ತೇಳು ಇತ್ತು ಅಂತೀವಿ ಡಾಲರ್ ಮುಂದೆ. ಎಂಟು ಸಾವಿರ ಏಳ್ನೂರು ಕೊಡ್ತಾರೆ, ಅದಕ್ಕೆ ಟ್ಯಾಕ್ಸ್ ಆದ ಒಂದು ಎರಡುನೂರು ಮೂರುನೂರು ಮುರ್ಕೋತಾರೆ. ಈ ಬಾಪುಗೌಡರು ಬಂದಿದ್ದಾರೆ. ನಂತರ number one YouTube channel Syed ಅವ್ರದ್ದು, ಅವ್ರು ಭಾಳ ಸಲ ತೆಗೆದುಕೊಂಡ್ರು. ಈ ಒಂದು ಎರಡು ಮೂರು ತಿಂಗಳದ್ದು ಅವ್ರಿಗೂ ಕೊಟ್ಟಿಲ್ಲ, ಯಾಕಂದ್ರೆ ಆಲ್ ಇಂಡಿಯಾ ಯೂಟ್ಯೂಬರಿಗೆ ಯಾರಿಗೂ ದುಡ್ಡು ಬಂದಿಲ್ಲ. ನಂತರ ಅಲ್ಲಿ ಪ್ಲೇ ಬಟನ್ ಇದೆ, ನಂತರ ಮಿಲಿಯನೇರ್ ಇದೆ. ಒಂದೊಂದು step by step by step by ಹೋಗ್ತೈತೆ. ಒಬ್ಬೊಬ್ರು ಯೂಟ್ಯೂಬ್ ಚಾನಲ್ ಐವತ್ತು ಸಾವಿರ, ಒಂದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ಗಳಿಸುವಂಥ ಯೂಟ್ಯೂಬರ್ ನಮ್ಮ ನಮ್ಮ ದೇಶದಲ್ಲಿದ್ದಾರೆ. ಹದಿನೈದು ಸಾವಿರ ಯೂಟ್ಯೂಬರ್ ಒಂದು ಲಕ್ಷ ಸಂಬಳ ಪಡೆಯೋರು ಇದಾರೆ ಪ್ರತಿ ತಿಂಗಳ. ಯಾಕೆ ಪಡಿತಾರ? ಮೂರ್ಖ ಇರ್ತಾರ ನೋಡೋರು. ನೀವೇನಂತೀರಿ? ಏ ಯಾರಾದರೂ ಬೈದು ವೈರಲ್ ಮಾಡ್ರೆ ನೀವು ಯೂಟ್ಯೂಬರ್ ಆಗ್ತೇನೆ ಅಂತ. ಬೈಯೋದು ಪ್ರಶ್ನೆ ಅಲ್ಲ, ನಾವು ಕರೆಕ್ಟಾಗಿ ಈ ರಾಜಕಾರಣಿ ಹಿಂಗೆ ಮಾಡತ್ತಂತ ಹೇಳತ್ತೇವೆ. ನೀವು ಬೈ ಬೈಯತ್ತಾರಂತ ನೀವು ತಿಳ್ಕೊತೀರಿ. ಬೈಯೋದು ಬೇರೆ, ರಾಜಕಾರಣಿ ಬುದ್ಧಿ ಹೇಳೋದು ಬೇಡ. ನಂತರ ಏನು ಮಾಡತ್ತಾರಂದ್ರೆ ಅಸಲಿ ಪತ್ರಕರ್ತನ ಹುಡುಕ್ಯಾಡಿ, ನಕಲಿ ಅವರು ಅಸಲಿ ಪತ್ರಕರ್ತನ ಹುಡುಕ್ಯಾಡಿ ಆ ಅಸಲಿ ಹಿರಿಯ ಪತ್ರಕರ್ತನ ಬೈಯೋರು ಇದಾರ. ತಮಗೆ ಬೈಯಕ್ಕಾಗಿಲ್ಲ, ಯಾಕಂದ್ರೆ ನೀನು ನಕಲಿ ಪ ಇದಪ್ಪ ಅಂತಾರೆ. ರಾಜಕಾರಣಿಗಳು ಅಸಲಿ ಪತ್ರಕರ್ತನ ಹಿಡ್ಕೊಂಡು ನಮ್ಮ ಅಂತರ ಮೇಲೆ ಚೂ ಬಿಡೋರು ಇದಾರೆ. ಯಾಕಂದ್ರೆ ಅವ್ರಿಗೆ ಏನಕ ಮಾಡಕ್ ಬರಂಗಿಲ್ಲ, ಅವ್ರೆಲ್ಲ ಬಂಡವಾಳ ನಾವು ತೆಗೆದು ಬೀಸ್ ಹಾಕಿರ್ತೇವೆ, ಇಟ್ಟಿರ್ತೇವೆ. ಅವ್ರಿಗೆ ಏನಕ ವರದಿ ಹಿಂಗೆ ಮಾಡಕ್ ಬರಂಗಿಲ್ಲ, ಮಾಡ್ರೆ ಅವ್ರ ಮನಿ ಮಾರ ಮಾಡ್ಕೋ ಮಾರ್ಕೋ ಅಂತ ಪರಿಸ್ಥಿತಿನ ಬಿಡ್ತಾರೆ. P S I, C P I, D S ಪಿನ ಬಿಟ್ಟು ಬಿಡ್ತಾರೆ. ಅವ್ನು ಡಿಲೀಟ್ ಮಾಡ್ತಾನೆ. ನಮ್ಮಂತರ ಒಂದು ಒಂದು ವಿಡಿಯೋ ಡಿಲೀಟ್ ಮಾಡಂಗಿಲ್ಲ. ಬೇಕಾದ ಕೋರ್ಟಿಗೆ ಹೋಗ್ರಿ, ಕಚೇರಿಗೆ ಹೋಗ್ರಿ, ಬೇಕಾದ ಹೋಗ್ರಿ ನೀವು. ಯಾಕಂದ್ರೆ ಅಧಿಕೃತ ದಾಖಲೆ ಇಲ್ಲದೆ ಮಾತಾಡ್ಲಿಕ್ಕೆ ಬರೋದಿಲ್ಲ. ಆದ್ರೆ ಇಲ್ಲಿ ಏನೈತಿ, ನಕಲಿಯವ್ರು ಸುಮ್ಮಿದಾರೆ, ಅಸಲಿಯವರು ಅಸಲಿಯವ್ರನ್ನ ಮಾತಾಡ್ಸತ್ತಾರ. ಹಾಗ ಅದಕ್ಕೆ ನಾವು ಕೇಳತ್ತೆ, ವಾರ್ತಾ ಇಲಾಖೆ ಏನು ಆಯುಕ್ತರಿದ್ದೀರಿ ಹೇಮಂತ್ ನಿಂಬಾಳ್ಕರ್ ಅವರು, ನೀವು ಒಂದು ಮೀಟಿಂಗ್ ಕರೀರಿ. ಮೀಟಿಂಗ್ ಕರೆದು ಅಸಲಿ ಪತ್ರಕರ್ತ ಈ ಒಂದು ಮಾನದಂಡ ಇದ್ರೆ ಅಸಲಿ ಪತ್ರಕರ್ತ ಆಗ್ತಾರಂತ ಹೇಳ್ರಿ. ಈಗ ಅದೇ ಸಮಸ್ಯೆ ಇದೆ ಬೆಳಗಾವಿ ಜಿಲ್ಲೆಯಲ್ಲಿ. ಅಸಲಿ ನಕಲಿಗಳ ಮಧ್ಯೆ ದೊಡ್ಡ ಹೋರಾಟ ಇದೆ. ಅವ್ರು ನಕಲಿ ತೊಂಬತ್ತು ಪರ್ಸೆಂಟ್ ಇದಾರೆ, ಅಸಲಿ ಹತ್ತು ಪರ್ಸೆಂಟ್ ಇದಾರೆ. ನಾವು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ವಿ ನಾವು. ಆದ್ರೆ ಈಗ ಅಸಲಿ ಯಾರು ನಕಲಿ ಯಾರು ನಮಗೆ ಪ್ರಶ್ನೆ ಮಾಡಿದ್ರೆ ನಾವು ಉತ್ತರ ಹೆಂಗೆ ಕೊಡೋರು? ಕೊಡ್ಲಿಕ್ಕೆ ಬರೋದಿಲ್ಲ. ಈಗ ಒಂದು ಆರು ಆರು ಅಥವಾ ಹತ್ತು, ಹದಿನೈದು, ನಲವತ್ತು, ಎರಡ್ನೂರು, ಒಂದು ಆರುನೂರು ಸಬ್ಸ್ಕ್ರೈಬರ್ ಇರ್ತಾರೆ ಅಂತ ಹೇಳಿದ್ರೆ ಅವ್ರು ನಸಲಿ ಆಗ್ತಾರೇನು? ನಾವು ಕೇಳತ್ತೇವೆ, ನಾವು ವಾರ್ತಾ ಇಲಾಖೆ ಕೇಳತ್ತೇವೆ, ಎಸ್ ಪಿ ಅವ್ರು ಕೇಳತ್ತೇವೆ, ಡಿ ಸಿ ಅವ್ರು ಕೇಳತ್ತೇವೆ, ವಾರ್ತಾ ಇಲಾಖೆ ಆಯುಕ್ತರು ಕೇಳತ್ತೇವೆ ನಾವು. ನೀವು ಸ್ಪಷ್ಟಪಡಿಸ್ಬೇಕಲ್ಲ, ಹೆಂಗ ನಕಲಿ ಡಾಕ್ಟರ್ ಯಾರು ಅನ್ನೋದು ನೀವು ಸ್ಪಷ್ಟಪಡಿಸಿದ್ರಿ. ಯಾಕೆ ಬಿ ಎಚ್ ಎಮ್ ಎಸ್ ಅವನು ಅವನು ಸಲಾನ್ ಹಚ್ಚುವಂತಿಲ್ಲ, ಬೆಡ್ ಹಾಕಿ ಮ ಮಲಸುವಂತಿಲ್ಲ, ಅವನಿಗೆ ಜೇಲ ಕೊಡ್ತಾರೆ. ಕಳಿಸಿದ್ರಲ್ಲ ಒಂದು ಎರಡು ಮೂರು ಮಂದಿನ, ಹದಿನಾಲ್ಕು ಮಂದಿ ಟೀಮ್ ಐತಲ್ಲ, ಇಲ್ಲಿ ಒಂದು ಹದಿನಾಲ್ಕು ಹದಿನೈದು ಜನ ಟೀಮ್ ಮಾಡಲ್ಲ. ಸಂಪಾದಕನ್ ತೋರಿ, ಹಿರಿಯ ಸಂಪಾದಕನ್ ತೋರಿ, ಅಥವಾ ಹಿರಿಯ ಪತ್ರಕರ್ತನ್ ತೋರಿ. ಅದರಲ್ಲಿ ಮೀಟಿಂಗ್ ಇದರಲ್ಲಿ ಎಸ್ ಪಿ ಅವರು, ಆಯಾ ಠಾಣೆಯ P S I, C P I, D S P ಇವರಾತು. ನಂತರ ಜಿಲ್ಲಾ ಆಡಳಿತದಿಂದ ತೆಗೆದುಕೊಳ್ರಿ, ತಹಶೀಲ್ದಾರ್ ಇರ್ತಾರ, ಎ ಸಿ ಇರ್ತಾರ. ನಂತರ ಸರ್ಕಾರ ವತಿಯಿಂದ ವಾರ್ತಾ ಇಲಾಖೆ ಜಂಟಿ ನಿರ್ದೇಶಕರು ಇರ್ತಾರ, ಕೆಳಗೆ ಹಂತದ ಅಧಿಕಾರಿಗಳು ಇರ್ತಾರೆ. ಒಂದು ಟೀಮ್ ಮಾಡ್ರಿ. ಅಸಲಿ ಅನ್ನೋದು ನಕಲಿ ಅನ್ನೋದು ಒಂದು ಡಿಸ್ಟಿಕ್ ವೈಸ್ ತೆಗೆದು ಬಿಡುಗಡೆ ಮಾಡ್ರಿ, ತಾಲೂಕು ವೈಸ್ ಬಿಡುಗಡೆ ಮಾಡ್ರಿ. ಈ ತಾಲೂಕಿನಲ್ಲಿ ಇವರು ಅಸಲಿ ಇದಾರೆ, ಇವ್ರುಗಳೇ ನೀವು ವ್ಯವಹಾರ ಮಾಡ್ತಕ್ಕದ್ದು ಅಂತೇಳಿ ಅಧಿಕಾರಿಗಳನ್ನು ನೋಟಿಸ್ ಮಾಡಲ್ಲ. ಹಿಂದೆ ಜಿಲ್ಲಾಧಿಕಾರಿ ಮಾಡಿದ್ರು ಅವರು, ನಾವ ತಕರಾರು ತೆಗೆದು ಅಸಲಿ ಯಾರು ನಕಲಿ ಯಾರು, ನಮ್ಮನ್ನ ನಕಲಿ ಮಾಡಕ್ ಹೊಂಟಿದ್ರು ಅವ್ರು. ನಾವೊಂದು ಮನವಿ ಕೊಟ್ಟು ಅಲ್ಲಿ ಕಾರಜೋಳ ಅವರು ಇದ್ದಾಗ, ಉಸ್ತುವಾರಿ ಮಂತ್ರಿ ಇದ್ದು ಬೆಳಗಾವದ, ಸರ್ ಇವ್ರು ನಮ್ಮನ್ನೆಲ್ಲ ನಕಲಿ ಅನ್ನತ್ತಾರಂತ. ಅವು ಜಿಲ್ಲಾಧಿಕಾರಿ ಕೇಳಿದ್ರು, ಎಸ್ ಪಿ ಅವ್ರು ಕೇಳಿದ್ರು, ಯಾರು ಯಾರು ನಕಲಿ, ಹೆಂಗೆ ಹೆಂಗೆ ನೀವು ಕಂಡು ಹಿಡಿತೀರ ಅಂತಂದ್ರು ಅಲ್ಲಿ ಮುಚ್ಚಿ ಹೋತದು. ಆದ್ರೆ ಮೊದಲು ಏನಾಗಿತ್ತಂದ್ರೆ ಡಿ ಸಿ ಅವ್ರು ಇದ್ದಾಗ ಅವು ಎಲ್ಲ ಇಲಾಖೆಗೆ ಒಂದು ಒಂದು ನೋಟಿಸ್ ಕೊಟ್ಟಿದ್ರು ಅವ್ರು, ಇವ್ರಿವ್ರು ಅಸಲಿ ಇದಾರ, ಇವರು ಹೊರತಾಗಿ ಯಾರಾದ್ರೂ ಬಂದ್ರೆ ನೀವು ಮಾಹಿತಿ ಕೊಡ್ತಕ್ಕದ್ದಲ್ಲ, ಹಪ್ತ ಕೊಡ್ತಕ್ಕದ್ದಲ್ಲ, ಅಲ್ಲ ಮಾಹಿತಿ ಕೊಡ್ತಕ್ಕದ್ದಲ್ಲ. ಈಗ ನಕಲಿ ಏನ್ ಮಾಡಿದ್ರು ಆ ಟೈಮ್ದಲ್ಲಿ ಹೋಗಾಕ ಅಂಜಿರು, ಎರಡು ಮೂರು ತಿಂಗಳು ಎಲ್ಲಿ ಹೋಗ್ಲಿಲ್ಲ. ಎಲ್ರಿ ಲಿಸ್ಟ್ ಬಿಡುಗಡೆ ಐತಿ, ನಮ್ದು ಹೆಸರು ಇಲ್ಲಲ್ಲ, ಅವ್ರ ನಕಲಿ ಆಯ್ತು. ಅವ್ರ ಹಿಸ್ಟ್ರಿ ಇಲ್ಲ ಅಂದ್ರೆ ಅವ್ರು ಲಿಸ್ಟ್ ಹೆಂಗ್ ತೆಗೆದ್ರಂದ್ರೆ ವಾರ್ತಾ ಇಲಾಖೆ ತೆಗೆದುಕೊಂಡಿದ್ರು, ದಿನಪತ್ರಿಕೆಯವರು, ಅವ್ರ ವರದಿಗಾರರು ಎಲ್ಲ ತೆಗೆದುಕೊಂಡು ಲಿಸ್ಟ್ ಬಿಡುಗಡೆ ಮಾಡಿದ್ರು. ಅವಾಗ ಇಟ್ಕೊಂಡು ಕೂತಿದ್ರು ಕೆಲವೊಂದು ಎಫ್ ಡಿ ಸಿಗಳು, ನೀರಾವರಿ ಇಲಾಖೆಯಲ್ಲಿ ಪಿ ಡಬ್ಲ್ಯೂ ಡಿ ಇಟ್ಕೊಂಡು ಕೂತಿದ್ರು. ನಾವು ಹೋದು ನಮ್ದು ಹೆಸರು ಇಲ್ಲ ಅಲ್ಲಿ, ಹಂಗ ನಾವು ನಕಲಿ ಅದು. ನಾವು ವಾದ ವಿವಾದ ಮಾಡಿದ್ವು, ಇಲ್ಲ ನೀವು ಯಾರು ಅರಣ್ಯ ಹೊಂದಿರ್ತಾರೆ, ಹೈದಿಲ್ಲಿ ಪತ್ರಿಕೆ ಇಪ್ಪತ್ತೈದು ವರ್ಷ ನಡೆಸಿದರೆ, ಯೂಟ್ಯೂಬ್ ಚಾನಲ್ ನಂಬರ್ ಒನ್ ಇದೆ, ನೀವು ಅಸಲಿ ಅಂದ್ರು. ಆದ್ರೆ ನಕಲಿದವ್ರು ನಮ್ಮನ್ನ ಅಸಲಿ ಮಾಡಕ್ ನಡೆದಾರಲ್ಲ ಈಗ, ಅವಾಗ ಏನ್ ಮಾಡೋದು? ನಕಲಿದವರು ನಮ್ಮನ್ನ ನಕಲಿ ಮಾಡತ್ತಾರ. ಹೌದು, ಒಂದು ಹದಿನೈದು ಇಪ್ಪತ್ತು ಮಂದಿ ನಮಗೆ ಬೈದ್ರ ಅಂತೇಳಿ ನಾವು ನಕಲಿ ಅದನ್ನಲ್ಲ, ಅವ್ರೇನ್ರಿ ಅಂತ ಒಬ್ಬರು ಆ ಹೊಟ್ಟೆ ತುಂಬಿಸ್ಕಾಕ ಪತ್ರಕರ್ತ ಇದಾರ, ನಿಮ್ದೇನು ಅವ್ರ ಸಂಸಾರ ನಡೆಸ್ತಾರ ಅಂತ ಇವ ಆತನ ಸಂಸಾರ ನಡ್ಸಾಕ ಇಲ್ಲಿ ಬಂದಾರ ಅವ್ರು ಅಂತ ಇವ್ರ ಅರ್ಥ. ಒಬ್ರು ಯಾರೋ ಪತ್ರಕರ್ತರು, ಹಿರಿಯ ಪತ್ರಕರ್ತರು ಅವರು, ಗೌರವ ಇದೆ ಅವರಿಗೆ. ಅವ್ರಂತಾರೆ ನಮಗ ಅಲ್ರಿ ಅವ್ರು ದುಡ್ಡು ತಿನ್ನೋರು, ನೀವೇನು ಕೂಲಿ ತಂದು ಹಾಕ್ತಾರೆ ನಾನಂತ ಅಂದ್ರ ಸತ್ಯ ಹೇಳೋರಿಗೆ ಕಾಲಿಲ್ಲ ಅಂತ ಒಂದೇದು. ಎರಡನೇದು, ರಾಜಕಾರಣಿಗಳು ಛೂ ಬಿಟ್ಟಿರ್ತಾರ ಬಿಟ್ಟಿರ್ತಾರ ಅವರು ಯಾವುದೋ ಒಂದು ನೆಪ ಹಿಡ್ಕೊಂಡು ನಮ್ಗೆ ಹೆಂಗಂದ್ರಿ ಅಸಲಿ, ನಮ್ಗೆ ಹೆಂಗೆ ನಕಲಿ ಅಂದ್ರಿ, ಅಸಲಿದವ್ರನ್ಕ ಫೋನ್ ಮಾಡಂಗಿಲ್ಲ. ಯಾಕೆ ಕಳ್ಳ ಯಾವ ಇರ್ತಾನ ಅವ ಹೆಗಲು ಬಿಟ್ಟು ನೋಡ್ತಾನ. ನೀನ ಕಳ್ಳ ಅಂತ ನಾವು ಹೇಳಿಲ್ಲ ಅವ್ರಿಗೆ, ಯಾರೋ ಕಳ್ಳ ಅಂತ ಇಬ್ಬರು ಮೂರು ಮಂದಿ ಹೆಸರು ನಾವು ತೆಗೆದುಕೊಂಡಿದ್ದು, ಅವ್ರ ಕೋಟಿಗೆ ಹೋಗ್ಬೋದಲ್ಲ. ನಾವು ಯಾರ್ದು ಏನಂದಿಲ್ಲ, ಇವ್ರು ನಕಲಿಪ್ಪ ಅಂತಂದೆ, ಅವ್ರ ಹೆಸರೇ ಇಲ್ಲಲ್ಲ, ಅವ್ರನ್ನ ಹೆಂಗೆ ನಾವು ನಕಲಿ ಅನ್ಲಿಕ್ಕೆ ಬರ್ತದೆ? ಇದನ್ನ ಸ್ಪಷ್ಟಪಡಿಸ್ಬೇಕು. ನಾವು ಕೂಡ ಕನ್ಫ್ಯೂಸ್ ಅಲ್ಲಿದೆ, ನಮ್ಗೆ ಯಾರಾದ್ರೂ ಫೋನ್ ಮಾಡ್ರೆ ನಾವು ನಕಲಿ ನಕಲಿ ಅಂತ ಹೇಳಕ್ಕೆ ಒಂದು ಒಂದು ಇದನ್ನೇ ಇಲ್ಲ, ಪ್ಲಾಟ್ಫಾರ್ಮ್ ಇಲ್ಲ. ಆದ್ರೂ ಕೂಡ ಇದಾರಲ್ಲ, ಡಾಕ್ಟರ್ ಹೆಂಗಿದಾರ ಹಂಗೆ ಇವರು ಇದಾರ. ಇವ್ರು ತಮ್ಮ ಕುಟುಂಬ ನಿರ್ವಹಣೆಗೆ ಕಚೇರಿ ಕಚೇರಿ ಅಡ್ಡಾಡ್ತಾರೆ, ಐವತ್ತು ರೂಪಾಯಿ ನೂರು ರೂಪಾಯಿ ತೆಗೆದುಕೊಂಡ್ತಾರೆ. ನಮ್ಮಂಥವ್ರು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ವರದಿ ಕೇಳಕ್ಕೆ ಹೋಗ್ಲಿ ಅವರು, ಆ ಡಿಪಾರ್ಟ್ಮೆಂಟಲ್ಲಿ ಏನಾಗಿದೆ, ಆರ್ ಟಿ ಐ ಹಾಕ್ಲಿ. ಮತ್ತು ಈಗ ಏನೈತಿ, ಕೆಲವೊಂದು ನಕಲಿ ಪತ್ರಕರ್ತರು ಮಾಡಿದ್ರೆ ಇನ್ನು ನಮ್ಮ ಹೊಟ್ಟೆ ತುಂಬಂಗಿಲ್ಲ, ಆರ್ ಟಿ ಐ ಹಾಕಿಬಿಡೋಣ ಅಂತ ಎಲ್ಲರೂ P D O R T I ಹಾಕತ್ತಾರ. ಅವರು ಏನೇನೋ ಉತ್ತರ ಕೊಡತ್ತಾರ. ಇವರು ಫಸ್ಟ್ ಅಪೀಲ್ ಅಂತ ಗೊತ್ತಿಲ್ಲ, ನಂತರ ಎರಡನೇ ಅಪೀಲ್ ಎಷ್ಟು ದಿವಸ ಇರ್ತೈತೆ ಅನ್ನೋದು ಗೊತ್ತಿಲ್ಲ, ಆದ್ರೆ ಹಾಕಿ ಬಿಡ್ತಾರೆ. ಅವ್ರು ರಿಜೆಕ್ಟ್ ಮಾಡ್ತಾನೆ, ನಲ್ವತ್ತು ಸಾವಿರ ಪೇಜ್ ಐತಿ ಇಪ್ಪತ್ತು ಸಾವಿರ ತುಂಬ್ರಿ ಅಂತ, ಅಥವಾ ಐದುನೂರು ಪೇಜ್ ಐತಿ ಎರಡು ಒಂದು ಸಾವಿರ ತುಂಬ ಅಂತಂದ್ರೆ ಒಂದು ಪೇಜಿಗೆ ಎರಡು ರೂಪಾಯಿ. ಇಲ್ಲೂ ಕೂಡ ಆರ್ ಟಿ ಐ ಕಾರ್ಯಕರ್ತರು ಯಾರು ನಕಲಿ ಯಾರು ಅಸಲಿ ಅದು ಕಂಡು ಹಿಡ್ಬೇಕೀಗ. ಆರ್ ಟಿ ಐ ತೆಗೆದ್ದೆ ಅದಕ್ಕೆ ಸಮಾಜ ಉದ್ಧಾರಕ್ಕಾಗಿ ಪಾರದರ್ಶಕ ಆಡಳಿತ ನಡೆಸಬೇಕು, ಒಳ್ಳೆ ಆಡಳಿತ ನೀಡಬೇಕಂತೆ. ಇಲ್ಲಿ ಕೂಡ ಹಂಗೆ ಇದೆಲ್ಲ, ಪತ್ರಿಕಾ ಧರ್ಮ ಅಂತಿದ್ರು, ಅದೀಗ ಉದ್ಯೋಗ ಆಗಿದೆ, ಉದ್ಯೋಗ ಮಾಡ್ಕೊಳ್ಳಿ ಬೇಡ ಅನ್ನಂಗಿಲ್ಲ. ಆದ್ರೆ ಇಲ್ಲಿ ದುಡ್ಡಿದೆ, ಇಲ್ಲಿ ಏನಾದ್ರೂ ಮಾಡಿ ಒಂದು ಹತ್ತು ಹತ್ತು ಹದಿನೈದು ಆಫೀಸ್ ತಿರುಗಾಡ್ತದ ನಮಗೆ ಹೊಟ್ಟೆ ತುಂಬತೈತೆ ಅಂತ ಅನ್ನೋರು ಇವ್ರು ನಕಲಿ ಆಗ್ತಾರೋ ಅಸಲಿ ಆಗ್ತಾರೋ ವಾರ್ತಾ ಇಲಾಖೆ ಅಧಿಕಾರಿಗಳು ಹೇಳ್ಬೇಕಲ್ಲ. ಅವ್ರು ಕೇಳ್ತಾರೆ ಈಗ ನಾ ಅಸಲಿ ನಾ ನಕಲಿನೋ ಅಂತ, ನಮ್ಗೆ ಹೆಂಗೆ ಹೇಳಕ್ಕಾಗ್ತದೆ? ಆದ್ರೆ ನಾವು ಹೇಳಿದ್ ತಿಳ್ಕೊಂಗಿಲ್ಲ ಅವರು, ತಿಳ್ಕೊಂತ ಶಕ್ತಿನೇ ಇಲ್ಲ. ಯೂಟ್ಯೂಬರ ಯಾರು ಅನ್ನೋದು ಗೊತ್ತಿಲ್ಲ ಅವ್ರಿಗೆ, ಯೂಟ್ಯೂಬ್ ಚಾನಲ್ ಅಂದ್ರೆ ಏನು ಗೊತ್ತಿಲ್ಲ. ಸಮಾಜ ಉದ್ಧಾರಕ್ಕಾಗಿ ಅವ್ರು ತೆಗಿಬೇಕು. ನಮಗೆ ಅಂತ ನೀವು ಬೈತಾರೆ, ಫೇಮಸ್ ಆಗಕ್ಕೆ ನೀವು ನಕಲಿ ಅಸಲಿ ಅಂತೀರಂತ. ಫೇಮಸ್ ಆದ ಪ್ರಶ್ನೆ ಬರಂಗಿಲ್ಲ ಇಲ್ಲಿ. ನಾವು ಫೇಮಸ್ ಆಗೋದು ನಮಗೆ ಗೊತ್ತಿದೆ, ಹೆಂಗೆ ಗೊತ್ತಾಗುತ್ತೆ. ಮತ್ತು ಮೂವತ್ತು ನಲ್ವತ್ತು ಸಾವಿರ ಜನ ನೋಡ್ತಿತ್ತು ಅಂದಾಗ ಅವ್ರು ಹುಚ್ಚಿರೋದಾರ ಅಂತ ನಾವು ಒಬ್ಬ ಫೋನ್ ಮಾಡಿದ್ದೆ ನನಗೆ. ಅವ ಏನಂತಾನೆ, ನಾನು ವಿಡಿಯೋ ರೀ ಮೂವತ್ತು ನಲ್ವತ್ತು ಸಾವಿರ ಜನ ನೋಡ್ತಿತ್ತಂದ್ರೆ ಎಲ್ಲರೂ ಹುಚ್ಚಿದಾರ ಅದಕ್ಕೆ ನೋಡತ್ತಾರ ಅಂತ ನಾವು. ಇದಕ್ಕೇನು ಉತ್ತರ ಕೊಡೋರು? ಒಟ್ಟಾರೆ ಅಸಲಿ ಪತ್ರಕರ್ತರು ಕಂಡುಹಿಡ್ರಿ, ನಕಲಿ ಪತ್ರಕರ್ತ ಕಂಡುಹಿಡ್ರಿ, ಅವ್ರಿಗೇನು ಶಿಕ್ಷೆ ಕೊಡ್ರಿ. ಹೆಂಗ ಡಾಕ್ಟರ್ ನಕಲಿ ಡಾಕ್ಟರ್ ಅಂತಿದ್ದಿಲ್ಲ ಹಂಗೆ ಮಾಡ್ರಿ. ಎಷ್ಟು ದಿವಸ ಹಿಂಗೆ ಹೋಗೋದು? ನಂತರ ಸರ್ಕಾರ ಒಂದು ಗೈಡ್ಲೈನ್ಸ್ ಕೊಟ್ಟಿದೆ, ಆ ಗೈಡ್ಲೈನ್ಸ್ ಪ್ರಕಾರನ ಹೋಗ್ಬೇಕಲ್ಲ ನಾವು ಯೂಟ್ಯೂಬರ. ಆ ಗೈಡ್ಲೈನ್ಸು ಗೊತ್ತಿಲ್ಲ ಏನೇನೈತೆ ಅಂತ ಇವ್ರಿಗೆ. ಸರ್ಕಾರ ಒಂದು ಗೈಡ್ಲೈನ್ಸ್ ಇದೆ, ಸೋಷಿಯಲ್ ಮೀಡಿಯಾದವ್ರು ಇದನ್ನ ವರದಿ ಮಾಡಬೇಕು, ಹಿಂಗೆ ವರದಿ ಮಾಡಬೇಕು, ಇದ ಒಂದು ಪ್ಲಾಟ್ಫಾರ್ಮಲ್ಲಿ ವರದಿ ಮಾಡ್ಬೇಕಂತಿದೆ. ಆದ್ರೆ ಅದಕ್ಕೆ ಚೆಕ್ಔಟ್ ಯಾರು ನಕಲಿ ಮಾಡ್ತಾರೆ, ನಕಲಿ ಅಂತಂದ್ರೆ ಇಲ್ಲಿ ಸರ್ಕಾರದ ಅಂಕಿಅಂಶಗಳನ್ನು ಡೂಪ್ಲಿಕೇಟ್ ಹೇಳಿದ್ರೆ ಅದು ನಕಲಿ ಆಗ್ತೈತೆ, ಅದು ಅವ್ರ ಮೇಲೆ ಕೇಸ್ ಆಗ್ತೈತೆ. ಏನೋ ಅಲ್ಲದ ಸುದ್ದಿ ಹೇಳಿದ್ರೆ ಅದು ಕೇಸ್ ಆಗ್ತೈತೆ. ಅದು ಯಾವುದೋ ಒಂದು ಅಪರಾಧಿ ಸುದ್ದಿಯನ್ನು ವೈಭವೀಕರಿಸಿ ಅಥವಾ ಧರ್ಮದ ವಿರುದ್ಧವಾಗಿಯೋ ಜಾತಿ ವಿರುದ್ಧವಾಗಿಯೋ ನಿಂದನೆ ಮಾಡ್ಯೋ ಅಥವಾ ಯಾರಾದ್ರೂ ರೇಪಿಸ್ಟ್ ಆಗಿರ್ತಾ ಆ ಹೆಣ್ಮಕ್ಳ ಹೆಸರು ಹಾಕಿದ್ರೆ ಅವ ಅರೆಸ್ಟನ. ಇದು ಸಹಿತ ಇವ್ರಿಗೆ ಗೊತ್ತಿಲ್ಲಲ್ಲ. ಇವರು ಏನು ಮಾಡ್ತಾರೆ, ಒಂದು ಸಮಾರಂಭ ಇರ್ತೈತೆ, ಒಂದು ಸಮಾರಂಭಕ್ಕೆ ಹೋಗ್ತಾರೆ, ಯಾರೋ ಒಂದು ಹುಟ್ಟಹಬ್ಬ ಇರ್ತೈತೆ. ಉದಾಹರಣೆ ನಮ್ಮ ಮಗ್ದುಮ್ ಡಾಕ್ಟರ್ ತಗೋಣ, ಅಂಕ್ಲಿ ಮಗ್ದುಮ್ ಡಾಕ್ಟರ್ ಅವರು ಒಂದು ಹುಟ್ಟಹಬ್ಬ ಅಂತೇಳ್ರಿ. ಅಲ್ಲಿ ಏನು ಮಾಡ್ತಾರೆ, ಐದುನೂರು ರೂಪಾಯಿ ಸಾವಿರ ರೂಪಾಯಿ ಅಂತೇಳಿ ಹಿಂಗೆ ಒಂದು ತಗೋತಾರ, ಅದನ್ನು ಯೂಟ್ಯೂಬ್ದಲ್ಲಿ ಬಿಡ್ತಾರೆ, ತಮ್ಮ ದಿನಪತ್ರಿಕೆಯಲ್ಲಿ ಮಾಡ್ತಾರೆ. ಅಂದ್ರೆ ಇವರು ನಕಲಿ ಏನು?
ವರದಿ ಮಾಡಿರಲ್ಲ, ಪ್ರಸಾರ ಆತು, ಅವ್ರು ನಕಲಿ ಹಂಗೆ ಅನ್ನಕ್ಕೆ ಬರ್ತೈತೆ. ಅಲ್ಲಿ ಪ್ರಶ್ನೆ ಇದೆ. ಈಗ ಈಗ ಎಲ್ಲರೂ ಇದು ವರದಿ ಮಾಡ್ತಾರಲ್ಲ, ಅದ್ರ ಒಬ್ರಿಗೆ ಹತ್ತು ಸಾವಿರ ಕೊಡ್ತಾರ, ಒಬ್ರು ಇಪ್ಪತ್ತು ಸಾವಿರ ಕೊಡ್ತಾರ, ಇವಂಗೂ ಐದುನೂರು ಒಂದು ಸಾವಿರ ಕೊಡ್ತಾರ. ಯಾಕೆ ಕೊಡ್ತಾರ ಅವ್ರಿಗೆ ಗೊತ್ತಿದೆ, ಆದ್ರೆ ಅನ್ನಂಗಿಲ್ಲ ಅವರು, ಅನ್ನಕೂ ಬರಂಗಿಲ್ಲ. ಮಾನದಂಡ ಸರ್ಕಾರ ಬೇಗನೆ ಇದಕ್ಕೊಂದು ಮಾನದಂಡವನ್ನು ಕಂಡುಹಿಡಬೇಕು. ಅಸಲಿ ಪತ್ರಕರ್ತರು ನಕಲಿ ಪತ್ರಕರ್ತರ ಮಧ್ಯೆ ಬಹಳ ಅಜಗಜಾಂತರ ವ್ಯತ್ಯಾಸ ಇದೆ. ಆದರೆ ಇವ್ರಿಗೆ ವ್ಯತ್ಯಾಸ ಗೊತ್ತಿಲ್ಲ, ಹೇಳಿಕ್ಕೆ ತಿಳ್ಕೊಂಗಿಲ್ಲ. ನಾವು ಅನ್ಕ ಫೇಮಸ್ ಆಗಲಿಕ್ಕೆ ಪ್ರಯತ್ನ ಮಾಡೋದೇನೇ ಇಲ್ಲ. ಯಾಕಂದ್ರೆ ಫೇಮಸ್ ಆಗಬೇಕು, ದುಡ್ಡು ಮಾಡ್ಬೇಕಂದ್ರೆ ಸಾಕಷ್ಟು ಮಾಡ್ತಿದ್ವು. ಎಲ್ಲ ಬೆಳಗಾವಿ ಜಿಲ್ಲೆ ಪತ್ರಕರ್ತ ಗೊತ್ತೇ sadanand bamane ಅಂತಂದ್ರೆ ನಿಷ್ಠಾವಂತರು ಅಂತ ನಾವು ಹೇಳ್ಕೊಂಗಿಲ್ಲ. ಒಬ್ಬೊಬ್ರು ಬೈತಾರಲ್ಲ, ನೀವು ನಿಷ್ಠಾವಂತಿಲ್ರಿ ಹಂಗೆ ಹಿಂಗೆ. ಬಗಳು ನಾಯಿಗೆ ಏನು ಮಾಡೋಕ್ಕಾಗತೈತಿ? ಆನಿತಾ ಹೊಗಳು ಶ್ವಾನತಾ ಬಗಳೋದು. ಬಗಳು ನಾಯಿಗಳಿಗೆ ನಾವು ಉತ್ತರ ಉತ್ತರ ಕೊಡ್ಲಿಕ್ಕೆ ಬರಂಗಿಲ್ಲ. ಆದ್ರೆ ಇಲ್ಲಿ ಅಸಲಿ ಯಾರು ನಕಲಿ ಯಾರು ಅಂತ ಪ್ರಶ್ನೆಗೆ ಉತ್ತರ ಕೊಡ್ಬೇಕಾಗ್ತೈತೆ. ಯಾರಾದ್ರೂ ಫೋನ್ ಮಾಡಿದ್ರಂದ್ರೆ ಹಂಗೆ ಹೆಂಗೆ ಹೇಳಿದ್ರಿ ನೀವು, ನಮ್ಮ ಹೆಸರು ಇಲ್ ನಾವು ನೀವು ತೊಗೊಂಡ್ರಿ ಅಂದ್ರೆ ಕಳ್ಳಿದ್ದಾವ ಹೆಗಲು ಮುಟ್ಟು ನೋಡತ್ತಾವ ಅಂತ ಮಂದಿ ಭಾಳ ಇದೆ. ಆದ್ರೆ ಪಬ್ಲಿಕ್ ಗೊತ್ತಿದೆ ಯಾರು ಅಸಲಿ ಯಾರು ನಕಲಿ ಅಂತ. ಯಾರು ಸರ್ಟಿಫಿಕೇಟ್ ಕೊಡ್ತಾರ ನಮ್ಗೆ. ನಿನ್ನೆ ಒಂದು ಆಶ್ಚರ್ಯಕರ ಸಂಗತಿ ಹೇಳ್ತಾನ, ಯಾರು ನಕಲಿ ಅಂತ ನಮಗೆ ಫೋನ್ ಮಾಡಿದ್ರು ಅವ್ರಿಗೊಂದು ಹೇಳ್ತಾನೆ, ಬೆಂಗಳೂರಲ್ಲಿ sadanand bamane ಅಭಿಮಾನಿಗಳ ಸಂಘ ಯಲಹಂಕ ಅಂತ ಬಂದಿದೆ. ಅಲ್ಲಿ ನಮ್ಮ ಅಭಿಮಾನಿ ಸಂಘ ಮಾಡಿದಾರೆ, ಆಯ್ತಾ. ಇನ್ನೊಂದು ಸಂಘವನ್ನು ನಿನ್ನೆ ರಚನೆ ಮಾಡಿದಾರೆ. ಟಿಕ್ಟಾಕ್ದಲ್ಲಿ ಇದ್ದಾಗ ಸಾ ಸಾಕಷ್ಟು ಸಂಘಗಳಿದ್ದು, ಯಾರು ಬಿಟ್ಟರೆ ನಾವು ಬಿಡಂಗಿಲ್ಲ ಅಂತೇಳಿ ಒಂದು ಡೈಲಾಗ್ ಇತ್ತು. ಅದ್ರ ಪ್ರಕಾರ ನಾವು ಈಗೂ ಕೂಡ ಯಾರು ಬಿಟ್ಟರೆ ನಾವು ಬಿಡಂಗಿಲ್ಲ ಅಂತಿದೆ. ನಂತರ ಉತ್ತರ ಕರ್ನಾಟಕದಲ್ಲಿ sadanand bamane ಅಭಿಮಾನಿಗಳ ಸಂಘ ಅಂತ ಮಾಡಿದ್ದಾರೆ. ಅವಾಗ ನಾನು ಅವ್ರಿಗೆ ಹೇಳಿದೆ, ಯಾಕ್ರಪ್ಪ ಸಂಘ ಮಾಡಿದೆ, ನನ್ನ ಹೆಸರು ಕೇಳಿದ್ರೆ ನನ್ನ ಹೆಸರು ತೊಗೊಂಡ್ರೇನೋ ಇಲ್ಲ, ನನಗೆ ಬೇಕಾಗಿತ್ತೇನೋ ಇಲ್ಲ, ನಂದು ಯಾಕೆ ತೊಗೊಂಡ್ರಪ್ಪ ನೀವು? ಹಂಗಾದ್ರೆ ನಾ ಅವರಿಗೆ ಕೇಳಿದೆ, ಏನು ಹೇಳಿದೆ, ನೀವು ಮಾಡಕ್ಕೆ ಹೋಗ್ಬೇಡ್ರಪ್ಪ ಅಂತ ಹೇಳಿದೆ. ಅಭಿಮಾನಿಗಳು ಬೇಡ ಬೇಡ ಅಂತ ಹೇಳಿದೆ. ಯಾರು ಹೇಳ್ತಾರೆ ಹಿಂಗ? ಯಾರು ಫೇಮಸ್ ಆಗ್ತಾರ ಅವ್ರದ ಅಭಿಮಾನಿಗಳ ಸಂಘ ಮಾಡ್ತಾರಲ್ಲ. ಆದ್ರೆ ಇವ ನಮಗ ನಕಲಿ ಅನ್ನಕತ್ಲ, ನೀವು ಹೆಂಗೆ ಹೇಳ್ತೀರಿ ಅಂತ. ಅವ್ರು ಹೊಟ್ಟೆ ತುಂಬಿಸೋ ಸಲ ಅವ್ರಿಗೆ ಬೇಕಾದ ಮಾಡ್ತಾರೆ, ಅವ್ರ ಸಂಸಾರಕ್ಕೆ ನೀವೇ ರೊಕ್ಕ ಕೊಡ್ತೀರ ಅಂತಂದ. ನೀವು ಇಪ್ಪತ್ತೈದು ವರ್ಷ ಇವ್ ಪತ್ರಕರ್ತ ಕೆಲಸ ಮಾಡಿದವ, ಇವನಿಗೆ ಗೊತ್ತೇ ಇಲ್ಲ ಅಸಲಿ ಯಾರು ನಕಲಿ ಯಾರು ಅಂತ. ಯಾರೋ ಒಬ್ಬ ಅಂದ್ರೆ ವಾರ್ತಾ ಇಲಾಖೆ ಅಧಿಕಾರಿಗಳು, ಎಸ್ ಪಿ ಅವರು, ಡಿ ಸಿ ಅವರು, ಮೊದಲು ಹೆಂಗೆ ಡಿ ಸಿ ಅವರು ಒಂದು ಲಿಸ್ಟ್ ಬಿಡುಗಡೆ ಮಾಡಿದ್ರು, ಹಂಗೆ ತಾಲೂಕು ವೈಸ್ ಲಿಸ್ಟ್ ಬಿಡುಗಡೆ ಮಾಡ್ರಿ. ಆ ಆಫೀಸರ್ ಕೊಡ್ರಿ, ಇವ್ರಷ್ಟು ಬಂದ್ರೆ ಒಳಗೆ ತಗೋರಿ, ಇವ್ರು ಬರ್ಲಿಲ್ಲ ಹೊರಗಿಡ್ರಿ, ಅವ್ರು ಏನು ಬರ್ಕೋತಾರ ಬರ್ಕೋತಾರ, ಏನು ತೋರಿಸ್ತಾರ ತೋರಿಸ್ಲಿ, ಅದಕ್ಕೆ ನಾವು ಉತ್ತರ ಕೊಡ್ತೇವೆ ಅಂತ ಹೇಳಿಬಿಡ್ರಿ. ಅಟ್ಟಾದ್ರೆ ಎಲ್ಲ ಕ್ಲಿಯರ್ ಆಗ್ತೈತಲ್ಲ. ಇವರು ಕಂಪ್ಯೂಟರ್ದಲ್ಲಿ ಫುಲ್ ಅಸಲಿ ನಕಲಿ ಎಲ್ಲ ತುಂಬ್ತಾರೆ. ನಿನಗೆ ಐದುನೂರು, ನಿನಗೆ ಮೂರ್ನೂರು, ನಿನಗೆ ಐದು ಸಾವಿರ, ನಿನಗೆ ಹತ್ತು ಸಾವಿರ, ನಿನಗೆ ಐವತ್ತು ಸಾವಿರ ತಿಂಗಳ ಬಂದು ಇವರು ಹಜಾರ್ ಹತ್ತಾರು ಇವರು ಯಾರು ವರ್ಷಕ್ಕೊಮ್ಮೆ ಮಾರ್ಚ್ ಆದ ನಂತರ. ಅದು ಪತ್ರಕರ್ತರಲ್ಲ, ಅವರು ನಕಲಿನಲ್ಲ. ಮತ್ತು ಒಂದು ವರ್ಷ ಖಾಲಿ ಕೂತ ಒಂದು ಎರಡು ಲಕ್ಷ ಮೂರು ಲಕ್ಷ ಕಲೆಕ್ಷನ್ ಮಾಡ್ತಾರ, ಮತ್ತು ಅವ್ರು ನಕಲಿನ ಆಗ್ತಾರಲ್ಲ. ಮತ್ತು ಅಸಲಿದವರಲ್ಲಿ ಹೋಗಂಗನೇ ಇಲ್ಲ.
ಹೋದ್ರೆ ಅವ್ರ ಲಿಸ್ಟ್ದಲ್ಲಿ ಇರಂಗಿಲ್ಲ ಹೆಸ್ರ. ನೀವು ಹೊಸಾಗಿ ಬಂದ್ರೆ ನಿಮ್ಗೆ ಐದು ಸಾವಿರ ಅಂತಾರ. ಯಾರಿಗೂ ಅಸಲಿ ಅದಾವ. ಆ ನಕಲಿದವಂಗ ಏನ ನಮ್ಮ ಕಂಪ್ಯೂಟರ್ದಲ್ಲಿ ಏನೈತಿ, ಡಬ್ಲ್ಯೂ ಹೆಂಗೆ ಕೊಟ್ಟಿದ್ದ, ಪಿ ಡಬ್ಲ್ಯೂ ಹೋದ ಸಲ ನೀರಾವರಿಗೆ ಡಬ್ಲ್ಯೂ ಹೆಂಗೆ ಕೊಟ್ಟಿದ್ದ, ಅಟ್ ಕೊಡ್ರ ಅಂತ ಅಟ್ ಕೊಟ್ಕ ಸರ. ಅಂದ್ರೆ ಅಸಲಿದ್ದವ ಹತ್ತು ಸಾವಿರ ತಂದ, ನಕಲಿದ್ದವ ಐವತ್ತು ಸಾವಿರ ತಂದಲ್ಲ. ಮತ್ತೆ ಅಧಿಕಾರಿಗಳು ಬಹಳ ಗಮನ ಹರಿಸ್ಬೇಕು. ಅಧಿಕಾರಿಗಳು ತಪ್ಪಿದೆ ಇಲ್ಲಿ, ಅಧಿಕಾರ ದೊಡ್ಡ ತಪ್ಪಿದೆ. ಅವ್ರು ಯಾರು ಬರ್ತಾರೆ ನಮ್ಗೆ ಎಲ್ಲಿ ಕಂಡು ಹಿಡೋಕಾಗ್ತೈತ್ರಿ? ನಿಮ್ಗೆ ಕಂಡು ಹಿಡಕ್ಕಾಗಿಲ್ಲ, ನಮಗೇನು ಕಂಡು ಹಿಡಿತ, ನಮ್ಮ ಟೈಮ್ ಎಲ್ಲಿ ಐತೆ ಅಂತಾರೆ. ಬರೋಬ್ಬರ ಐತೆ ಅದು. ಆದ್ರೆ ಮಾತಾಡುವಂಥ ಹೊತ್ತಿನಲ್ಲಿ ಗೊತ್ತಾಗ್ಬಿಡ್ತದೆ ಅಸಲಿ ನಕಲಿ. ಅಕ್ಸ್ ಅಸಲಿದವಂಗ ಸ್ವಲ್ಪ ಹೆಚ್ಚು ಕೊಡ್ರಿ, ಯಾಕಂದ್ರೆ ಕ್ಯಾಮ್ರಾಮನ್ ಇರ್ತಾನೆ, ಅವ್ನ ಸ್ಟುಡಿಯೋ ಇರ್ತೈತಿ, ಅವ್ನ ಲೈಟ್ ಇರ್ತೈತಿ, ಖರ್ಚು ಇರ್ತೈತಿ, ವೈಫೈ ಕುಣ್ಸಿರ್ತಾನೆ, ಅದೆಲ್ಲ ಕೊಡ್ರಿ. ಅಥವಾ ಅವಂಗ ವರದಿ ಕೊಡ್ರಿ, ಅಥವಾ ಬಾತ್ಮಿ ಕೊಡ್ರಿ, ಅಥವಾ ನಿಮ್ಮ ಇಲಾಖೆಯಲ್ಲಿ ಅಂಕಿ ಅಂಶಗಳನ್ನು ಕೊಡ್ರಿ. ದಿನಪತ್ರಿಕೆಗಳು ಹೋಗ್ತಾರಲ್ಲ, ಬೆಳಗಾವಿ ದಿನಪತ್ರಿಕೆಯವರು ಎಲ್ಲ ಡಿಪಾರ್ಟ್ಮೆಂಟ್ಗೆ ಹೋಗ್ತಾರೆ, ಹೋಗಿ ಅವರು ಅಂಕಿ ಅಂಶವನ್ನು ಕೊಡ್ತಾರೆ. ನೀರಾವರಿ ಇಲಾಖೆಗೆ ಹೋಗ್ತಾರ, ಡಿ ಡಿ ಪಿ ಕಚೇರಿಗೆ ಹೋಗ್ತಾರ, ಪಿ ಡಬ್ಲ್ಯೂ ಕಚೇರಿಗೆ ಹೋಗ್ತಾರ. ಎಷ್ಟು ನೀರಾವರಿ ಯೋಜನೆಗಳು ಬಂದಿವೆ, ಎಷ್ಟು ಅನುದಾನ ಬೇಕಾಗಿದೆ, ಏತ್ ನೀರಾವರಿ ಎಷ್ಟು ಮೀಟರ್ ಇತ್ತು, ಎಷ್ಟು ಮೀಟರ್ ಎರಡ್ನೂರ ಹನ್ನೊಂದು ಮೀಟರ್ ಇತ್ತು, ಅದನ್ನು ಎತ್ತರ ಮಾಡಬೇಕು. ಎರಡ್ನೂರ ಹನ್ನೆರಡೇನ ಹತ್ತೊಂಬತ್ತು ಎರಡ್ನೂರ ಎಷ್ಟೋ ಇದೆ ಅದು, ಮಹಂತೇಶ್ ಕವಟಗಿಮಠ ಹೇಳಿದಾರೆ ಅಂತ ವರದಿ ತಂದು ಅವ್ರದ್ದು ವರದಿ ಮಾಡ್ತಾರೆ. ಹಂಗಾದ್ರೆ ಅವರು ಅವ್ರ ನಕಲಿ ಹೆಂಗೆ ಅನ್ನೋ ಬರ್ತೈತಿ. ಇವರು ಇವರು ಆಫೀಸ್ ಆಫೀಸ್ ಅಡ್ಡಾಡ್ತಾರಲ್ಲ, ಇವರು ಮಾಹಿತಿ ತರ್ತಾರ, ಅವರು ರೊಕ್ಕ ತರ್ತಾರ. ಇದು ಹೆಂಗಿದೆ? ಇದನ್ನ ಸಮಸ್ಯೆ ಬೇಗನೆ ಬಗೆಹರಿಸ್ಬೇಕಂತ ನಾವು ಕೂಡ ಕೇಳ್ಕೊತೇವೆ. ಮತ್ತು ನಕಲಿ ಪತ್ರಕರ್ತನ ಆದಷ್ಟು ಬೇಗನೆ ಬೇಗನೆ ಅರೆಸ್ಟ್ ಮಾಡ್ಬೇಕಂತ ನಾವು ಸಹಿತ ವಿನಂತಿಯನ್ನು ಮಾಡ್ಕೊತೇವೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ. ಅರವತ್ತರಿಂದ ಎಪ್ಪತ್ತು ಸಾವಿರ ಜನ ಒಂದು ಲಯದಲ್ಲಿ ನೋಡ್ತಾ ಇದ್ದೀರಿ, ಧನ್ಯವಾದಗಳು. ಆದರೆ ಯೂಟ್ಯೂಬ್ದಲ್ಲಿ ನೋಡ್ರಿ, sadanand bamane YouTube channel ಇದೆ, ಯೂಟ್ಯೂಬ್ ಚಾನಲ್ಲೇ ನಾವು ದುಡ್ಡು ಬರ್ತೈತೆ. ಅದು ಫೇಸ್ಬುಕ್ಕಿಂದ ಬರಂಗಿಲ್ಲ. ಫೇಸ್ಬುಕ್ ಆಗ್ಬೇಕಾದ್ರೆ ಒಂದು ಮಿಲಿಯನ್ ಆಗ್ಬೇಕು, ಅವಾಗ ಮತ್ತೆ ಜಾಹೀರಾತು ಚಾಲೂ ಆಗ್ತಾವ. ಹನ್ನೆರಡು ನಿಮಿಷದ್ದು ಅಥವಾ ಹತ್ತು ಹದಿಮೂರು ನಿಮಿಷದ ನಿಮ್ಗೆ ಕಟ್ ಮಾಡಕ್ಕೆ ಬರಲ್ಲ, ಸ್ಕಿಪ್ ಮಾಡಕ್ಕೆ ಬರಂಗಿಲ್ಲ. ಈಗ ಸ್ಕಿಪ್ ಮಾಡಿ ನಮ್ಮ ನಾವು ಆರು ಸೆಕೆಂಡ್ ಇತ್ತಂದ್ರೆ ಮೂರು ಸೆಕೆಂಡ್ ಅಷ್ಟೇ. ಅದಕ್ಕೆ ದಯಮಾಡಿ ಈ ವಾರ್ತಾ ಇಲಾಖೆ ಏನು ಆಯುಕ್ತರಿದ್ದಾರೆ, ವಾರ್ತಾ ಇಲಾಖೆ ಮಂತ್ರಿಗಳೇನಿದ್ದಾರೆ, ಇವರು ಗಮನ ಹರಿಸಿ ಸೋಷಿಯಲ್ ಮೀಡಿಯಾ ಸ್ವಲ್ಪ ಕಂಟ್ರೋಲ್ದಲ್ಲಿ ಇಡೋಕ್ಕೆ ಪ್ರಯತ್ನ ಮಾಡಿರಿ. ಆಗ್ಲಂದ್ರೆ ಆಯ್ತಲ್ಲ, ಮತ್ತು ಸರ್ಕಾರ ವಿರುದ್ಧ ಅವರು ಭಜನೆ ಮಾಡತ್ತಾರ. ಏನು ವರದಿ ಮಾಡಬೇಕು ಏನು ವರದಿ ಮಾಡಬೇಕು ಗೊತ್ತಿಲ್ಲ. ಹೊಟ್ಟೆ ತುಂಬಿಸೋದಿತ್ತ ವರದಿ ಮಾಡ್ತಾರೆ, ಹೊಟ್ಟೆ ತುಂಬಿಸೋಲ್ಲ ಬಿಟ್ಟು ಬಿಡ್ತಾರೆ. ಅದಲ್ಲ ಏನು ದುಡ್ಡು ತಂದ ಅವರು ಇಲೆಕ್ಷನ್ದಾಗ ಅವು ಯಾರೂ ವರದಿನೇ ಮಾಡಂಗಿಲ್ಲ. ಆದ್ರೆ ಕೊಡುವಂಥ ನಾಯಕ ಕೊಟ್ಟು ಬಿಟ್ಟಿರ್ತಾನ. ಎಷ್ಟು ಮಂದಿ ಬಂದಿರಿ, ಹದಿನಾಲ್ಕು ಮಂದಿ ಎತ್ತೋರಿ. ಮುಂದೆ ಅದರಲ್ಲಿ ಅವ ಇರ್ತಾನ, ಏ ನಂದು ಯಾಕೆ ಹೆಸರು ತೊಗೊಂಡ ಅಂತ. ನಾವು ಯಾರ್ದೋ ತೊಗೊಂಡಿಲ್ಲ. ಹದಿನಾಲ್ಕು ಮಂದಿ ಅಂದ್ರೆ ಹದಿನಾಲ್ಕು ಮಂದಿ ತಂದವ್ರಿಗೆ ಗೊತ್ತಲ್ಲ, ಕಳ್ಳಿದ್ದವ ಹೆಗಲು ಮುಟ್ಟಿ ನೋಡ್ಕೋಬೇಕು. ದಯಮಾಡಿ ಇದಕ್ಕೆ ಸ್ಪಷ್ಟೀಕರಣ ಕೊಡ್ಬೇಕಂತ ನಾವು ಕೇಳ್ಕೊತೇವೆ. ಸರ್ಕಾರವನ್ನು ಕೇಳ್ಕೊತೇವೆ, ಎಸ್ ಪಿ ಅವ್ರಿಗೆ ಕೇಳ್ಕೊತೇವೆ, ಡಿ ಸಿ ಅವ್ರಿಗೆ ಕೇಳ್ಕೊತೇವೆ ಮತ್ತು ವಾರ್ತಾ ಇಲಾಖೆ ಅಧಿಕಾರಿಗಳನ್ನು ಕೇಳ್ಕೊತೇವೆ. ನಮಸ್ಕಾರ.